ಸೋಲಾ ಕಾರ್ಮಿಕರಿಗೆ ಮೂರು ತಿಂಗಳ ಸಂಬಳ ನೀಡಲು ಆಗ್ರಹಿಸಿ ಧರಣಿ. ಕುಷ್ಟಗಿ ತಾಲೂಕಿನ ಪಟ್ಟಣದ ಸಮೀಪ ಇರುವ ಗುಮಗೇರ ಪ್ರದೇಶದಲ್ಲಿನ ಐಎನ್ನ ಸೋಲಾರ ಯೂನಿಟಿಯಲ್ಲಿ ಕೆಲಸ ಮಾಡುವ ಹನ್ನೆರಡು ಜನ ಕೂಲಿಕಾರರಿಗೆ ಕಳೆದ ಮೂರು ತಿಂಗಳ ಸಂಬಳ ಪಾವತಿ ಮಾಡದ ಕಾರಣ ಮತ್ತು ಪಿಎಫ್ ಮತ್ತು ಇಎಸ್ಐ ಉದ್ಯೋಗ ಭದ್ರತೆ ನೀಡುವಂತೆ ಕಾರ್ಮಿಕರು ಪಟ್ಟಣ ಸಮೀಪದ ಸೋಲಾರ ಯೂನಿಟಿ ಕಂಪನಿಯ ಮುಂದೆ ಅಹೋರಾತ್ರಿ ಧರಣಿಯನ್ನು ನಡೆಸಿದರು. ಕಳೆದ ಏಳರಿಂದ ಎಂಟು ವರ್ಷಗಳಿಂದ ಸೋಲಾರ್ ಯೂನಿಟಿಯಲ್ಲಿ ಟೆಕ್ನಿಕಲ್ ಮತ್ತು ನಾನ್ ಟೆಕ್ನಿಕಲ್ ಆಗಿ ಕೆಲಸ ನಿರ್ವಹಿಸುತ್ತಾ ಬಂದಿರುತ್ತೇವೆ. ಸೋಲಾರ್ ಕಂಪನಿಯ ಮುಖ್ಯಸ್ಥರು ಮತ್ತು ಸದರಿ ಘಟಕದ ಅಧಿಕಾರಿಗಳು ನಮಗೆ ಎರಡ್ ಸಾವಿರದ ಇಪ್ಪತ್ತೈದು ಏಪ್ರಿಲ್, ಮೇ ಮತ್ತು ಜೂನ್ ತಿಂಗಳ ವೇತನವನ್ನು ಪಾವತಿಸುವಂತೆ ಹಾಗೂ ವೇತನದೊಂದಿಗೆ ಜಮಾ ಮಾಡಬೇಕಿದ್ದ ಪಿಎಫ್ ಮತ್ತು ಇಎಸ್ಐ ಮೊತ್ತವನ್ನು ನೀಡುವುದಿಲ್ಲ ಮತ್ತು ನಮಗೆ ಯಾವುದೇ ಸೇವಾ ಭದ್ರತೆ ನೀಡಿರುವುದಿಲ್ಲ. ಗ್ರಾಮೀಣ ಪ್ರದೇಶದಿಂದ ಬಂದ ನಾವೆಲ್ಲರೂ ಸದರಿ ಕಂಪನಿಗಳು ನೀಡುವ ವೇತನವನ್ನು ಅವಲಂಬಿಸಿ ಜೀವನ ಸಾಗಿಸುತ್ತಿದ್ದೇವೆ ಆರೋಪಿಸಿದರು. ಧರಣಿ ನಿರತ ಕೂಲಿಕಾರರಾದ ಪರಸಪ್ಪ ಹಳಳ್ಳಿ, ಸಂತೋಷ ಕಂದಕೂರು, ನವೀನಕುಮಾರ, ಶಿವಶರಣಪ್ಪ ಗುರಿಕಾರ, ರಾಚೋಟಯ್ಯ, ಅಮರೇಶ ಕಾಡಗಿಮಠ, ಶರಣಪ್ಪ ಹಳಳ್ಳಿ, ಅಮಜಾನೇಯ ಚೌಡ್ಡಿ ಹಿರೇಮಠ, ಹುಸೇನಸಾಬ ಅಗಿಸಿ ಮುಂದಿನ, ಮಾರುತೇಶ ಜರಗಡ್ಡಿ, ಬೀರಪ್ಪ ಪೂಜಾರಿ, ಹನಮೇಶ ಗಾಣದಾಳ ಸೇರಿದಂತೆ ಉಪಸ್ಥಿತರಿದ್ದರು.